ಪಂಚಮಸಾಲಿಗಳಿಗೆ ಮೀಸಲಾತಿ ಕೊಡೋದಿಲ್ಲ ಅಂತೇಳಿ ನಂಬಿಕೆ ದ್ರೋಹ ಬಗೆದ ಮಾನ್ಯ ಮುಖ್ಯಮಂತ್ರಿಗಳ ಆ ನಿಲುವನ್ನು ಖಂಡಿಸಿ, ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದನ್ನು ಕೂಡಲೇ ನಾಡಿನ ಜನತೆ ಕ್ಷಮೆ ಕೇಳಬೇಕಂತೇಳಿ ಒತ್ತಾಯಿಸಿಬಿಟ್ಟು ಇವತ್ತಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಗರ ಪೊಲೀಸ್ ಆಯುಕ್ತರಿಗೆ ನಮ್ಮ ಸಮಾಜ ಬಾಂಧವರು ಕಳೆದ 2 ದಿನಗಳಿಂದ ನಮಗೆ ಧರಣಿ ಸತ್ಯಾಗ್ರಹ ಮಾಡಲಿಕ್ಕೆ ನೀವು ಸ್ಥಳಾವಕಾಶ ಕೊಡಬೇಕು ಅಂತೇಳಿ ಈಗಾಗಲೇ ಅರ್ಜಿ ಕೊಟ್ಟಿದ್ದಾರೆ. ನಿನ್ನೆ ತಡರಾತ್ರಿವರೆಗೂ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮತ್ತು ಪೊಲೀಸ್ ಆಯುಕ್ತರ ಜೊತೆಯಲ್ಲಿ ನಿರಂತರವಾಗಿರ್ತಕ್ಕಂಥ ಮಾತುಕತೆ ಮಾಡಿದಾಗ್ಯೂ ಸಹ ನಾವು ಕೇಳಿದ ಸ್ಥಳದಲ್ಲಿ ಕೊಡೋದಿಲ್ಲ ಅಂತಂದರು. ನೀವು ಕೊಟ್ಟ ಸ್ಥಳದಲ್ಲಾದರೂ ಕೊಡ್ತೀವಿ ಅಂತಂದ್ವಿ. 3-4 ಸ್ಥಳಗಳನ್ನು ತಿಳಿಸಿದ್ವಿ. ಸಿಟಿ ಒಳಗೆ ಮಾಡೋದಾದರೆ ಜಿಲ್ಲಾಧಿಕಾರಿ ಕಚೇರಿ ಕೊಡಿರಿ, ಅಥವಾ ಸರ್ದಾರ್ ಗ್ರೌಂಡಾರ ಕೊಡಿರಿ, ಅಥವಾ ನಮ್ಮ ಸಾಹಿತ್ಯ ಭವನ ಪ್ರಾಂಗಣದಲ್ಲಾದರೂ ಕೊಡಿರಿ. ಇಲ್ಲ ಸಿಟಿ ಒಳಗೆ ಬೇಡ ಸ್ವಾಮೀಜಿ ಅಂತಂದರೆ ಕೊನೆ ಪಕ್ಷ ನಮ್ಮ ವಿಧಾನಸೌಧ ಎದುರುಗಡೆ ಏನೋ ಮೊನ್ನೆ ನಮ್ಮ ಐತಿಹಾಸಿಕವಾದಂತಹ ಹೋರಾಟ ಆಯಿತು ಕೊಂಡೇಸ್ಕೊಪ್ಪ, ಅಲ್ಲಾದರೂ ಕೊಡಿರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪೊಲೀಸು ಆಯುಕ್ತರಿಗೆ ನಾವು ಆಗ್ರಹ ಮಾಡಿದ್ವಿ. ಅವರು ಇಲ್ಲ, ಇವತ್ತು ಭಾಳಷ್ಟು ಕಡೆ ಪ್ರತಿಭಟನೆಗಳದಾವು, ಅಲ್ಲಿ ಕೊಡೋಕ್ಕಾಗೋದಿಲ್ಲ ಅಂಥೇಳಿ ಒಂದು ರೀತಿಯಾಗಿರ್ತಕ್ಕಂಥ ನಿರಾಕರಣೆ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ವಿಚಾರ ಮಾಡಿ ನಾವು ಇವತ್ತಿಂದ ಧರಣಿ ಸತ್ಯಾಗ್ರಹ ಮಾಡೋದಂತೂ ಶತಸಿದ್ಧ. ಹಾಗಾಗಿ ಇನ್ನೂ ಕಾಯ್ತೀವಿ. ಈಗ ನಮ್ಮೆಲ್ಲ ಶಾಸಕರು ಬರ್ತಾಯಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಇವತ್ತು ಅವ್ರು ಎಲ್ಲಿ ಕೊಡ್ತಾರೆ ಕೊಡಲಿ, ನಾವಂತೂ ಚೆನ್ನಮ್ಮ ಸರ್ಕಲಿಗೆ ಹೋಗ್ತೀವಿ, ಅಲ್ಲಿ ಕುಳ್ತ್ಕೊಳ್ತೀವಿ, ಅಲ್ಲೇ ಕೂತ್ಕೊಳ್ತೀವಿ. ಅವ್ರು ಯಾವ ಪ್ರದೇಶದಲ್ಲಿ ಕೊಡ್ತಾರೋ ಆ ಪ್ರದೇಶದಲ್ಲಿ ಮಾಡ್ತೀವಿ. ಒಟ್ಟಾರೆ ಶಾಂತಿಯುತವಾಗಿರ್ತಕ್ಕಂಥ ನಮ್ಮ ಶಾಂತಿಯುತ ಹೋರಾಟವನ್ನು ಭಗ್ನ ಮಾಡಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಸರ್ಕಾರ ಈ ನಾಡಿನ ಲಿಂಗಾಯತರ ಕ್ಷಮೆ ಕೇಳಬೇಕನ್ನುವಂಥದ್ದನ್ನು ಕುರಿತು ನಾವು ಇವತ್ತು ಆಗ್ರಹ ಮಾಡಕತ್ತೀವಿ. ಹಾಗಾಗಿ ಈ ಶಾಂತಿಯುತವಾಗಿರ್ತಕ್ಕ ಸತ್ಯಾಗ್ರಹಕ್ಕೆ ಅವಕಾಶ ಮಾಡಿಕೊಡೋ ಕೆಲಸವನ್ನು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಸರ್ಕಾರ ಮಾಡಬೇಕು. ಇಷ್ಟರ ಮಟ್ಟಿಗೆ ಹತ್ತಿಕ್ಕುವಂಥ ಕೆಲಸವನ್ನು ಇವತ್ತಿನವರೆಗೆ ಯಾರೂ ಮಾಡಿದ್ದಿಲ್ಲ. 2 ವರ್ಷ ನಿರ್ಲಕ್ಷ್ಯ ಮಾಡಿದ್ರಿ, ಆದರೂ ನಾವು ಹೋರಾಟ ಬಿಡಲಿಲ್ಲ. ಕೊನೆಗೆ ಗೃಹ ಕಚೇರಿ ಕರೆಸಿ ಯಾವುದೇ ಸ್ಪಂದನೆ ಮಾಡಲಿಲ್ಲ. ಆದರೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಬೇಕಂತ ಮಾಡಿದ್ವಿ. ಅದಕ್ಕೂ ನೀವು ಟ್ಯಾಕ್ಟ್ರಿ ರ್ಯಾಲಿಗೆ ಅವಕಾಶ ಕೊಡಲಿಲ್ಲ. ಆದರೂ ಸಹ ಹೋರಾಟ ಮಾಡಿದ್ವಿ. ಜನ ಬರಬಾರ್ದಂತೇಳಿ ಜನರ ಮೇಲೆ ನಿರಂತರವಾಗಿರ್ತಕ್ಕಂಥ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ವಿ. ಆದರೂ ಜನ ಬಂದರು. ಜನ ಬಂದಿದ್ದನ್ನು ಸಹಿಸಲಾರ್ದೇ ಕೊನೆ ಮಾರಣಾಂತಿಕ ಹಲ್ಲೆ ಮಾಡಿದ್ರಿ, ಕೈಕಾಲು ಮುರಿಯಂಗೆ ಹೊಡೆದ್ರಿ. ಕೊನೆಗೆ ನಮ್ಮ ಜನ ಏನು ಮಾಡಿದರು, ಅದಕ್ಕೂ ಧೃತಿಗೆಡಲಿಲ್ಲ. ಮರುದಿವಸನೇ ರಾಜ್ಯಾದ್ಯಂತ ಸರ್ಕಾರದ ಈ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ಎಲ್ಲರೂ ಪ್ರತಿಭಟನೆ ಮಾಡಿದರು. ಈಗ ನಮ್ಮ ಜನರಿಗೆ ನೋವಾಗಿದೆಯಲ್ಲ, ಆ ನೋವಿಗೆ ರಾಜ್ಯ ಸರ್ಕಾರ ಕ್ಷಮೆ ಕೇಳಬೇಕು, ಮುಖ್ಯಮಂತ್ರಿ ಕ್ಷಮೆ ಕೇಳಬೇಕು. ನಮ್ಮನ್ನು ಸಂವಿಧಾನ ವಿರೋಧಿ, ಆ ಸಂವಿಧಾನಿಕ ಶಬ್ದ ಅಂತ ನೀವೊಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನೀವೇನು ಮಾತಾಡಿದ್ರಿ, ಆ ಹೇಳಿಕೆಯನ್ನು ಹಿಂಪಡಿಬೇಕು ಅಂತೇಳಿ ಬರ್ರಿ, ಆ ಹೇಳಿಕೆಯನ್ನು ಹಿಂಪಡಿಬೇಕು. ಇಲ್ಲ, ಆಚೆ ಕೊಟ್ಬಿಡು.
ನೀವು ಅಲ್ಲೇ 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 ಚಮಾರ್ ಈ ಕಡೆ ಬರ್ರಿ. ಬರ್ರಿ ಬರ್ರಿ ನೀವು ಬರ್ರಿ.
ಇಲ್ಲ,
ಬರ್ರಿ. ಸ್ವಲ್ಪ ತೆಗೀರಿ.
ಕೇಳಿರ್ತಕ್ಕಂಥ ಪ್ರದೇಶ ಒಂದು ನೀವು ಜಿಲ್ಲಾಧಿಕಾರಿಗಳ ಕಚೇರಿ ಕೊಡ್ತೀವಿ, ಅದು ಬ್ಯಾಡ ಸ್ವಾಮೀಜಿ ಅಂತಂದ್ರಿ. ಸರ್ದಾರ್ ಗ್ರೌಂಡ್ ಕೊಡ್ರಿ ಅಂದ್ವಿ, ಅದಕ್ಕೂ ನೀವು ಒಲ್ಲೆ ಅಂದ್ರಿ. ಸಾಹಿತ್ಯ ಪ್ರಾಂಗಣ ಕೊಡ್ರಿ ಅಂದ್ರಿ, ಅದಕ್ಕೂ ಒಲ್ಲೆ ಅಂದ್ರಿ. ಕೊನೆ ಪಕ್ಷ ನಿಮ್ಮ ಸಿಟಿ ಒಳಗೆ ಕೊಡ್ಲಿಕ್ಕಾಗಲ್ಲ, ನಾವೇನೋ ಪ್ರತಿಭಟನೆ ಮಾಡೋ ಸ್ಥಳ ಕೊಂಡೇಸ್ಕೊಪ್ಪ ಅಲ್ಲಾರು ಕೊಡ್ರಿ ಅಂದ್ವಿ, ಅದಕ್ಕೂ ನೀವು ಕೊಡ್ಲಿಕ್ಕೆ ಒಲ್ಲೆ ಅನ್ನೋ ಕಾರಣಕ್ಕೆ ನಮ್ಮ ಜನಕ್ಕೆ ನಿರಾಶೆ ಉಂಟಾಗಿದೆ. ನಾವು ಎದಕ್ಕೆ ಕೂತ್ಕೊಳಕತ್ತಪ್ಪ ಅಂದರೆ ಇಡೀ ನಮ್ಮ ಸಮಾಜಕ್ಕೆ ನೋವಾಗಿದೆಯಲ್ಲ, ಅದು ಮಾರಣಾಂತಿಕವಾದಂಥ ಹಲ್ಲೆ ಮಾಡಿದ್ದು. ಮತ್ತು ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಮೀಸಲಾತಿ ಕೊಡಲ್ಲಂದಿರಿ, ಅದ್ರ ಬಗ್ಗೆ ನಾವೇನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಆ ಸಂವಿಧಾನಿಕ ಶಬ್ದ ಇದೆಯಲ್ಲ, ಅದನ್ನು ಕೂಡಲೇ ನೀವು ಹೇಳಿಕೆ ವಾಪಸ್ ಪಡ್ಕೊಳ್ಬೇಕು ಮತ್ತು ಕಡತದಿಂದ ಅದನ್ನು ಸಭಾಧ್ಯಕ್ಷರು ಅದನ್ನು ತೆಗೆದಾಕೋ ಪ್ರಯತ್ನ ಮಾಡಬೇಕು. ಈ ಅಮಾಯಕರ ಮೇಲೆ ಆ ಮೊಕದ್ದಮೆ ಅದನ್ನು ಹಿಂಪಡಿಬೇಕು ಮತ್ತು ನಮ್ಮ ಸಮಾಜದ ಹೋರಾಟಗಾರರ ಮೇಲಿನ ಮೊಕದ್ದಮೆ ಹಿಂಪಡ್ಕೊಂಡು ಹಿರಿಯ ಪೊಲೀಸ್ ಅಧಿಕಾರಿ ಅದಕ್ಕೇನು ಕಾರಣೀಕರ್ತರಿದ್ದಾರೆ, ಅವ್ರು ಯಾರು ನಿಮ್ಗೆ ಗೊತ್ತಿದೆ, ಸಿಟಿಗಿರ್ತಕ್ಕಂಥವ್ರೊಬ್ಬರು ಮತ್ತು ಬೆಂಗಳೂರಿರ್ತಕ್ಕಂಥ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗಳು, ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತೇಳಿ ಶಾಂತಿಯುತವಾಗಿ ಮಾನ್ಯ ಮುಖ್ಯಮಂತ್ರಿ ಕ್ಷಮಾಪಣೆ ಕೇಳಬೇಕು ಅಂತ ನಾವು ಸತ್ಯಾಗ್ರಹಕ್ಕೆ ನಿನ್ನೆ ದಿವಸ ಒತ್ತಡ ಹಾಕಿವಿ. ಅದು ಇದುವರೆಗೆ ಪರ್ಮಿಷನ್ ಕೊಟ್ಟಿಲ್ಲ. ಈಗ ನಾವೆಲ್ಲ ಸಮಾಜದ ಕೂತು ಚರ್ಚೆ ಮಾಡಿಕೊಂಡು ನಿರ್ಧಾರವನ್ನು ಮಾಧ್ಯಮಗಳು ಪ್ರಕಟಗೊಳಿಸ್ತೀವಿ. 2 ನಿಮಿಷ ಚರ್ಚೆ.
ಜೋಶಿ ಅವ್ರು ಕೊಡಿಸ್ಬೋದಾಗಿತ್ತಲ್ಲ ಮೀಸಲಾತಿ.
ಹಾಂ,
ಮುಖ್ಯಮಂತ್ರಿಗಳು ಇವತ್ತು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸ್ವಾಮೀಜಿ ನಿಮ್ಮ ಹೋರಾಟ ವಿಚಾರವಾಗಿ.
ಹ್ಞೂ
ಪ್ರಹ್ಲಾದ್ ಜೋಶಿ ಅವರು ಕೊಡಿಸ್ಬೋದಾಗಿತ್ತಲ್ಲ ಮೀಸಲಾತಿ.
ಪ್ರಹ್ಲಾದ್ ಜೋಶಿ ಕೈಗಿಲ್ಲ, ಇದು
ಅಲ್ಲ, ಮೀಸಲಾತಿ ಕೊಡೋದು ಯಾರ ಕೈಯಾಗೈತಿ?
ರಾಜ್ಯ ಸರ್ಕಾರ ಕೈಗೈತಿ.
ಮೀಸಲಾತಿ
ಅಲ್ಲ, ಈ ಹಿಂದೆ ಇದ್ದಾಗ ನಿಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಪ್ರಹ್ಲಾದ್ ಜೋಶಿ ಅವರು ಮೀಸಲಾತಿ ಕೊಡಿಸ್ಬೋದಿತ್ತು, ಯಾಕೆ ಕೊಡ್ಸಿಲ್ಲ?
ಹಾಂ,
ಟುಡಿ ಕೊಟ್ಟಿದೆ ನಮ್ಮ ಸರ್ಕಾರ, ಟುಡಿ ಕೊಟ್ಟಿದೆ ಅಲ್ಲ
ಅವ್ರು ಕ್ಷಮೆ ಕೇಳಬೇಕು ಅಂತ ಚರ್ಚೆ ಆಗ್ಬೇಕು.
ಕೊಟ್ಟಿದೆ.
ಸರ್. ಶಾಶ್ವತ ಹಿಂದುಳಿದ ವರ್ಗದ ಆಯೋಗಕ್ಕೆ ಶಾಶ್ವತ ಅಧ್ಯಕ್ಷರು ಮಾಡಿದ್ದೆ ನಮ್ಮ ಸರ್ಕಾರ.
ಹ್ಞೂ
ಸತತವಾಗಿ ಮೀಟಿಂಗ್ಗಳನ್ನು ಮಾಡಿದ್ದೆ ನಮ್ಮ ಸರ್ಕಾರ. ಇನ್ನೊಂದು ಸಮುದಾಯಕ್ಕೆ ಅನ್ಯಾಯವಾಗಬಾರ್ದು, ವಿನಾಕಾರಣ ಎರಡೆರಡು ಮೂರು ಮೂರು ಕಡೆ ತಗೊಂತಾರೆ ಕೆಲವು ಜನ, ಕೆಲವು ಸಮಾಜ. ಆದರೆ ನಮಗೆ ಒಂದರ ಕೊಡೋಕ್ಕೂ ತಯಾರಿಲ್ಲ,
ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟ್ನಲ್ಲಿ ನೀವೇ ಒಪ್ಕೊಂಡಿದ್ದೀರೇನು ಸರ್?
ಎಲ್ಲಿ
ಒಪ್ಪಿಲ್ಲ ಸರ್. ನಾನು ಹೇಳ್ತಾ ಇದ್ದೇನಲ್ಲ, ಅಂಟಿಲ್ ಫರ್ದರ್ ಹಿಯರಿಂಗ್. ಸುಪ್ರೀಂ ಕೋರ್ಟ್ನಾಗ ನಾವು ಒಪ್ಕೊಂಡೆ ಅನ್ನೋದನ್ನು ತೋರಿಸ್ಬಿಡ್ಲಿ ಮುಖ್ಯಮಂತ್ರಿಗಳು.
ಬೊಮ್ಮಾಯಿ ಅವರು ಒಪ್ಕೊಂಡಿದಾರ ಅಂತ ಹೇಳ್ತಿದ್ದಾರೆ.
ಇಲ್ಲ,
Until further hearing sir, until further hearing.
ಇದು ಮುಖ್ಯಮಂತ್ರಿಗೆ ಗೊತ್ತೈತಿ, ವಿನಾಕಾರಣ ಈ ನಾಡಿನ ಜನರಿಗೆ ದಿಕ್ಕು ತಪ್ಪಿಸೋ ಪ್ರಯತ್ನ ಮಾಡಕತ್ತಾರೆ.
ದಿಕ್ ತೆಗ್ಸೋ ಪ್ರಯತ್ನ.
ಅದು ಆರ್ಡರ್ ಕಾಪಿ ನೋಡ್ರಿ, ನೀವೇ ನೋಡ್ರಿ, ಇಂಗ್ಲೀಷ್ನಲ್ಲಿ ಅಂಟಿಲ್ ಅಂದರೆ ಆ ಎಲೆಕ್ಷನ್ ಇತ್ತು. ಈ ಸರ್ಕಾರ ಬಂದು ನಮ್ಮ ಬಗ್ಗೆ ಕಾಳಜಿ ಇದ್ದಿದ್ದರೆ ಅಡ್ವೊಕೇಟ್ ಜನರ ಮುಖಾಂತರ ಅದನ್ನು ವಿಚಾರಣೆ ಮಾಡಿ ಪ್ರೊಸೀಡಿಂಗ್ಸ್ ಮಾಡಿ ಅನುಷ್ಠಾನ ಮಾಡಬೇಕಾಗಿತ್ತು. ಇವ್ರ ಜವಾಬ್ದಾರಿ ಇಲ್ಲ. ಪಕ್ಷಗಳ ಆಡಳಿತ ಮಾಡೋ ಪಕ್ಷಗಳು ಚೇಂಜ್ ಆಗ್ಬೋದು, ಸರ್ಕಾರ ಒಂದೇ ಇರುತ್ತಲ್ಲ. ನಮ್ಮ ಜನಾಂಗದ ಬಗ್ಗೆ, ಲಿಂಗಾಯತರ ಬಗ್ಗೆ ಕಾಳಜಿ ಇದ್ದಿದ್ದರೆ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣವೇ ಕೂಡಲೇ ಅಡ್ವೊಕೇಟ್ ಜನರಲ್ ಮುಖಾಂತರವಾಗಿ ಅಂಡರ್ಟೇಕಿಂಗ್ ವಿತ್ಡ್ರಾ ಮಾಡಿಕೊಂಡು, ಮತ್ತು ಇವ್ರು ಕೇಸ್ ಹಾಕ್ತಾರೆ ಯಾರು? ಎಲ್ಲ ಮುಖ್ಯಮಂತ್ರಿಗಳು ಆಪ್ತರು ಕೇಸ್ ಹಾಕ್ಯಾರ, ಕೇಸ್ ಹಾಕ್ತಾರೆ.
ಸ್ವಾಮೀಜಿ, ಈಗ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀರಾ ಅಥವಾ ಮುಂದೆ ಹೋಗುತ್ತಾ?
ಈಗ ಸಿ ಸಿ ಪಾಟೀಲ್ರವರು ಒಂದು ಸಲ ಜಿಲ್ಲಾಧಿಕಾರಿ ಜೊತೆ ಮಾತಾಡಿದ್ದಾರೆ. ಇವತ್ತಿನ DC ಅವರು ಮತ್ತೊಂದು ಸಲ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅವರು ಮನವಿ ಮಾಡ್ಕೊಂಡಿದ್ದಾರೆ, ಇಲ್ಲೇ ನೀವು ಸಾಂಕೇತಿಕ ಮಾಡಿರಿ ಅಂತೇಳಿ ಜಿಲ್ಲಾಧಿಕಾರಿಗಳ ಮಾತಿಗೆ ಸಿ ಸಿ ಪಾಟೀಲರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಎಲ್ಲೋ ಒಂದು ಕಡೆ ಸ್ವಾಮೀಜಿ ವೀಕ್ ಆದ್ರ, ಯಾಕೆಂದ್ರೆ ಒಂದು ಪರದಾಡುವ ಪರಿಸ್ಥಿತಿ ಬಂತಲ್ಲ ಸ್ವಾಮೀಜಿಗಳಿಗೆ.
ಇಲ್ಲಿಲ್ಲ ನೋಡ್ರಿ, ಇರೋದು ಹಂಗೈತಿ. ಬ್ರಿಟಿಷರ ಕಾಲದಲ್ಲಿ ಏನಿತ್ತಲ್ಲ ಸೇಮ್ ಹಂಗೆ ಇದೆ. ಆದರೂ ಸ್ವತಂತ್ರ ಹೋರಾಟ ಬಿಡಲಿಲ್ಲೇನು? 1000 ಜನ ಬ್ರಿಟಿಷ್ ಇದ್ದರು, ಒಬ್ಬ ಸ್ವತಂತ್ರ ಹೋರಾಟಗಾರ ಆದರೂ ಭಗತ್ನಂತೆ ಚಂದ್ರಶೇಖರ್ ಆಜಾದ್ ಅಂತ ನಾವು ಹೋರಾಟ ಮಾಡ್ತೀವಿ. ಅವ್ರದ್ದು ಹತ್ತಿಕ್ಕುವಂಥ ವಿಕೃತಿ, ನಮ್ಮದು ಪಡೆಯುವಂಥ ಸಂಸ್ಕೃತಿ. ಅವ್ರದ್ದು ನಮ್ಮದೇನಪ್ಪ ಲಿಂಗಾಯತ್ರದ್ದು ಅನ್ನ ಕೈ ಎತ್ತಿ ಅನ್ನ ಕೊಡುವಂಥದ್ದು ನಮ್ಮ ಸಂಸ್ಕೃತಿ. ಅವರು ಕೇಳುವಂಥ ಕೈಗಳನ್ನು ಕಡಿತಿರುವಂಥ ಅವರ ವಿಕೃತಿ. ನಾವು ಕೊಡ್ಕೊತ ಹೋಗ್ತೀವಿ, ಅವ್ರು ಕಡ್ಕೊಂತ ಹೋಗಲಿ. ಹಾಗಾಗಿ ಹತ್ತಿಕ್ಕುವಂಥದ್ದು ಅವರ ವಿಕೃತಿ, ಪಡೆಯುವಂಥದ್ದು ನಮ್ಮ ಸಂಸ್ಕೃತಿ. ನಾವು ಅದೇ ಬಸವಣ್ಣ, ಅದೇ ಅಂಬೇಡ್ಕರ್, ಅದೇ ಚೆನ್ನಮ್ಮ, ಅದೇ ರಾಯಣ್ಣನ ಆಸೆ ಇಟ್ಕೊಂಡೇ ಹೋರಾಟ ಮಾಡ್ತೀವಿ.